ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ಮೆಂತ್ಯ ಸೊಪ್ಪಿನ ಕಾಯಿ ಹಾಲಿನ ರೈಸ್ ಮಾಡೋಣ. ನೋಡ್ರಿ, ನಾಲ್ಕು ಸ್ಪೂನು ಆಯಲು, ನಾಲ್ಕು ಸ್ಪೂನು ಆಯಲ್ಲು, ತುಪ್ಪ, ಚಕ್ಕೆ, ಲವಂಗ, ಮರಟ್ ಮಗ್ಗು, ಪಲಾವ್ ಎಲೆ ನೋಡಿ. ಅದಕ್ಕೆ ಈರುಳ್ಳಿ. ಕಾಯಿ ಹಾಲಿಂದು ತುಂಬಾ ಚೆನ್ನಾಗಿರುತ್ತೆ. ಶುಂಠಿ, ಬೆಳ್ಳುಳ್ಳಿ, ಆರು ಹಸಿಮೆಣಸಿನ್ಕಾಯಿ. ಏನಕ್ಕೆ ಅಂದರೆ ಇದು ಖಾರದ ಪುಡಿ ಹಾಕೋದಿಲ್ವಲ್ಲ, ಅದಕ್ಕೆ ಮೆಣಸಿನ್ಕಾಯಿ. ಇದೊಂದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು ಚೆನ್ನಾಗಿ. ನೋಡಿ, ಎಣ್ಣೆಯಲ್ಲಿ ಒಂದು ಸ್ವಲ್ಪ ಬಾಡಿಸ್ಕೋಬೇಕು. ನೋಡಿ, ಈ ಥರ ಎಣ್ಣೆಲಿ ಬಾಡಿಸ್ಕೊಂಡು ಒಂದು ಸ್ಪೂನು ಕೊತ್ತಂಬರಿ ಪುಡಿ, ಅರಿಶಿನ. ನೋಡಿ, ಚೆನ್ನಾಗಿ ಮೂರು ಟೊಮಟೆ ಹಣ್ಣು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಮೂರು ಟೊಮಟೆ ಹಣ್ಣು, ಒಂದು ಕಟ್ಟು ಮೆಂತ್ಯ ಸೊಪ್ಪು ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ, ಎರಡು ಸತಿ ತೊಳೆದು. ನೋಡಿ, ಚೆನ್ನಾಗಿ ಇದರಲ್ಲೇ ಎಣ್ಣೆಯಲ್ಲೇ ಬಾಡಿಸ್ಕೋಬೇಕು ಇದನ್ನು. ಒಂದೂವರೆ ಕಪ್ಪು ಅಕ್ಕಿಗೆ ಒಂದು ಕಟ್ಟು ಮೆಂತ್ಯ ಸೊಪ್ಪು ಸಾಕು. ನೀವು ಎಣ್ಣೆ ಇಲ್ಲಾಂದ್ರೂ ಬರೀ ತುಪ್ಪದಲ್ಲೇ ಮಾಡಿದ್ರು ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೇನು ಗರಂ ಮಸಾಲೆ ಏನು ಹಾಕಂಗಿಲ್ಲ. ನೋಡಿ, ಕುದೀತಾ ಇದೆ. ಒಂದೂವರೆ ಸ್ಪೂನು ಕಲ್ಲುಪ್ಪು, ಒಂದು ಕಪ್ಪು ಕಾಯಿ ಹಾಲು. ಇದೇ ಮೇನು ಕಾಯಿ ಹಾಲು. ನೋಡಿ, ಚೆನ್ನಾಗಿ ತುರಿದ್ಬಿಟ್ಟು ಮಿಕ್ಸಿಯಲ್ಲಿ ಆಡಿಸಿ ಸೋಸಿಟ್ಕೊಂಡಿದ್ದೀನಿ. ಸೋಸಿಟ್ಕೊಂಡ್ರೆ ಹಾಲು ಚೆನ್ನಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಇದೊಂದು ಒಂದು ಕುದಿ ಕುದ್ರೆ ಆಮೇಲೆ ಅಕ್ಕಿ ಹಾಕಿ ಎರಡೇ ವಿಷಲು, ಜಾಸ್ತಿ ಬೇಡ. ನಮ್ಮ ಚಾನಲ್ಲು ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಲೈಕ್, ಒಂದು ನಿಮ್ಮಿಂದ ಒಂದು ಲೈಕ್ ನಾವು ಕೇಳ್ತೀವಿ ಅಷ್ಟೇ. ರುಚಿ ಮಾಡಿ ತಿಂದು ರುಚಿಯಾಗಿದ್ದರೆ ಈ ಥರ ಇತ್ತು ಅಂತ ಒಂದು ಕಮೆಂಟ್ ಮಾಡಿ, ನಮಗೂ ಖುಷಿಯಾಗುತ್ತೆ. ಕಾಯಲ್ಲಿ ಹಾಕಿದ್ವಲ್ವಾ, ಚೆನ್ನಾಗಿ ಕುದೀತಾ ಇದೆ. ಕುದ್ದ ನಂತರ ಒಂದೂವರೆ ಕಪ್ ಅಕ್ಕಿ ತೊಳೆದಿಟ್ಕೊಂಡಿದ್ವಲ್ವಾ, ಅದನ್ನು ಹಾಕಿ. ಒಂದು ಕಪ್ಪು ಕಾಯಲ್ಲಿ ಹಾಕಿದ್ದೀವಲ್ವಾ, ಇದಕ್ಕೆ ಎರಡು ಕಪ್ ಅಷ್ಟೇ ನೀರು ಹಾಕಬೇಕು. ಒಂದು ಕಪ್ ಹಾಲು ಹಾಕಿದ್ದೀವಲ್ವ, ಅದಕ್ಕೆ ಮತ್ತು ಮರ್ತ್ಬಿಟ್ಟು ಒಂದು ಮೂರು ಕಪ್ ಹಾಕ್ಬಿಟ್ಟಿರ. ಒಂದು ಕಪ್ ಹಾಲು ಹಾಕಿದ್ದೀವಿ, ಎರಡು ಕಪ್ ನೀರು ಹಾಕೋದು. ಸ್ವಲ್ಪ ಆ ಕಾಯಿ ಹಾಲಲ್ಲಿ ಒಂದು ಕುದಿ ಕುದ್ದಿದೆ. ಎರಡು ಕಪ್ಪು ನೀರು, ಬಿಸಿ ನೀರು ಬಿಸಿ ಮಾಡಿ ಇಟ್ಕೊಂಡಿದ್ವಿ ನೋಡಿ.
ನಂತರ ನೋಡಿ ಈ ಥರ ಒಂದು ಕ್ಯಾಪು, ಎರಡೇ ಎರಡು ವಿಷಲ್, ಮತ್ತು ಜಾಸ್ತಿ ಹಾಕಿಸ್ಬೇಡ್ರಿ, ಯಾಕೆಂದರೆ ಹಸಿ ತರಕಾರಿ ಅಲ್ವಾ. ನೋಡಿ ವಿಷಲ್ ಆಗಿದೆ, ಎರಡು ಕೂಗಿದೆ. ನೋಡಿ ರೈಸ್ ಯಾವ ಥರ ಆಗಿದೆ, ತುಂಬಾ ಚೆನ್ನಾಗಾಗಿದೆ ನೋಡಿ. ಮೆಂತ್ಯ ಸೊಪ್ಪಿನ ಕಾಯಲ್ಲಿ ಹಾಕಿರುವ ಮೆಂತ್ಯ ಸೊಪ್ಪಿನ ಬಾತು ಕಾಯಲ್ಲಿ ನೋಡಿ, ಮೆಂತ್ಯ ಸೊಪ್ಪು ಕಾಯಲ್ಲಿ ಹಾಕುವ ರೈಸ್ ಟೇಸ್ಟಿಯಾಗಿದ್ದರೆ ಒಂದು ಕಮೆಂಟ್ ಹಾಕಿ.